ನೋಡಿ ಫ್ರೆಂಡ್ಸ್, ಪೂಜೆ ಆಯಿತು. ಇಲ್ಲಿ ಗಣೇಶ ಇಟ್ಟಿದ್ದೀನಿ. ನನ್ನ ಮಗಳಿಗೆ ಸೀಕ್ರೆಟ್ ಸಾಂತದಲ್ಲಿ ಬಂದಿದ್ದು ಗಣೇಶ, ನಾನು ತಂದಿದ್ದು ಲಕ್ಷ್ಮಿ, ರಾಘವೇಂದ್ರ ಎಲ್ಲ ಈ ಥರ ಲಕ್ಷ್ಮಿ ನೋಡಿ ಅಲ್ಲಿ ಇಟ್ಟಿದ್ದೀನಿ. ಇದು ನೋಡಿ, ಇದು ಏನು ಗೊತ್ತಾ, ಇದು ಇದಕ್ಕೇನು ಹೇಳ್ತಾರೆ ನೋಡಿ, ಇಲ್ಲಿದೆ ಈ ಡಬ್ಬ ಅದರದ್ದು. ಇದಕ್ಕೆ ಹೆಸರು ಇರಿ ತೋರಿಸ್ತೀನಿ ನೋಡಿ, ಪಂಚಗವ್ಯ ಅಂತ. ಪಂಚಗವ್ಯ ಅಂತ ಇದು ನೋಡಿ, ಈ ಥರ ಅಣತೆ ಬರುತ್ತೆ, ಈ ಥರ ಪಂಚಗವ್ಯ ಅಂತ ಈ ಥರ ಡಬ್ಬದಲ್ಲಿ ಬರುತ್ತೆ. ನಾನು ಮೀಶೋದಲ್ಲಿ ತರಿಸಿ ಇಟ್ಕೊಂಡಿದ್ದೀನಿ. ಅದಿದು ಕರ್ಪೂರ ಹಾಕಾದ್ರೂ ಹಚ್ಬೋದು, ಇಲ್ಲ ಎಣ್ಣೆ ಬಿಟ್ಟಾದರೂ ಹಚ್ಬೋದು. ಪೂರ್ತಿ ದೀಪನೂ ಹುರಿದೋಗ್ಬಿಡುತ್ತೆ, ಏನೂ ಉಳಿಯೋದಿಲ್ಲ. ಚೆನ್ನಾಗಿದೆ. ಪಂಚಗವ್ಯ ಅಂದರೆ ಅದಕ್ಕೆ ತುಪ್ಪ, ಆಮೇಲೆ ಗೋಮೂತ್ರ, ಸಗಣಿ ಎಲ್ಲ ಹಾಕಿ ಏನೇನೋ ಹಾಕಿ ಅಣತೆ ಥರ ಮಾಡಿರ್ತಾರೆ. ಅದು ಕರ್ಪೂರ ಹಾಕಿ ಹಚ್ಚಿದ್ರು ಅಷ್ಟೇ, ಎಣ್ಣೆ ಬಿಟ್ಟು ಹಚ್ಚಿದ್ರು ಇದ್ರ ದೀಪ ಫುಲ್ ಹುರಿದು ಬಿಡುತ್ತೆ. ಇವಾಗ ಪೂಜೆ ಆಯಿತು ಫ್ರೆಂಡ್ಸ್. ಟೈಮ್ ಬಂದು ಆರೂವರೆ ಆಯಿತು. ನಂದು ಪೂಜೆನೂ ಆಯಿತು ನೋಡಿ. ದೀಪ ಹಚ್ಚಿದಾಗ ಮಾತ್ರ ಅದು ಇಟ್ಕೊಳ್ಳೋದು. ಇಲ್ಲಿ ಈ ಥರ ಡಬ್ಬದಲ್ಲಿ ಇಟ್ಕೊಂಡಿದ್ದೀನಿ. ನಮ್ಮ ಮನೆ ಗುರುಪ್ರವೇಶದ ಹೋಮ ಮಾಡಿಸಿದ್ದು ಬಟ್ ಅದು ಕ್ಯಾಂಡ್ಲು ನೋಡಿ, ಇಷ್ಟೊಂದು ಕ್ಯಾಂಡ್ಲು ತರಿಸಿದೆ ದೀಪಾವಳಿಗೆ ಅಂತ. ಅದನ್ನು ಹಚ್ಚಲೇ ಇಲ್ಲ, ಉರಿಯೋದೇ ಇಲ್ಲ. ಒಂದು ಕರೆಕ್ಟ್ ಟೈಮ್ ಇಟ್ಟರೆ ಒಂದು ಟ್ವೆಂಟಿ ಮಿನಿಟ್ಸು ಉರಿಯಲ್ಲ ಅದು. ಅದಕ್ಕೆ ಹಚ್ಚೋಕ್ಕೆ ಬೇಜಾರು ಅದನ್ನು. ಇವತ್ತು ಅಡುಗೆ ಬೆಳಗ್ಗೆನೆ ಮಾಡಿದ್ನಲ್ಲ, ತೋರಿಸಿದ್ನಲ್ಲ ನಿಮ್ಗೆ, ಬೆಳಗ್ಗೆನೆ ಮಾಡಿದ್ದೆ ಇವತ್ತು ಅಡುಗೆ ಅವರೆಕಾಳು ಸಾರು. ಇವಾಗ ಏನು ಮಾಡೋಂಗಿಲ್ಲ ನೋಡಿ. ಕರ್ಪೂರ ಹಚ್ಬೋದು, ಇಲ್ಲಾಂದರೆ ಈ ಥರ ತುಪ್ಪದ ಬತ್ತಿ ಬರುತ್ತಲ್ಲ, ತುಪ್ಪದ ಬತ್ತಿ, ಅದು ಅದನ್ನು ಈ ಥರ ಹಚ್ಬೋದು. ಇಲ್ಲಿ ಸಾಂಬ್ರಾಣಿ ಹಾಕಿದ್ದೀನಿ, ಅದಕ್ಕೆ ಇಷ್ಟು ಹೊಗೆ ಬರ್ತೈತೆ. ನಾನು ಯೂಸ್ ಮಾಡೋದು ಸಾಂಬ್ರಾಣಿ ಸಿಂಗಾಪುರ್, ಚೆನ್ನಾಗಿರುತ್ತೆ ಸ್ಮೆಲ್ ಅದರದ್ದು. ಇವಾಗ ನೋಡಿ, ಕರ್ಪೂರ ಹಚ್ಚಿರೋದು ತೋರಿಸ್ದೆ ನಿಮಗೆ. ಇವಾಗ ಈ ಥರ ಇದನ್ನು ಹಚ್ಚಿ ದೀಪ ಹಚ್ಚಿ ತೋರಿಸಿದ್ದೀನಿ. ಈ ಥರನೂ ಹಚ್ಬೋದು, ಇಲ್ಲಾಂದರೆ ಎಣ್ಣೆ ಇಲ್ಲ ತುಪ್ಪ ಹಾಕಿ ಬತ್ತಿ ಹಾಕಿನೂ ಹಚ್ಬೋದು.
ನೋಡಿ, ಇವಾಗ ದೀಪ ಪೂರ್ತಿ ಹತ್ಕೊಂಡು ಉರಿತಾ ಇದೆ. ಈ ರೀತಿ ದೀಪ ಫುಲ್ಲು ಉರ್ ಹುರಿದು ಬಿಡುತ್ತೆ. ಆಮೇಲೆ ದೀಪ ಫುಲ್ ಹುರಿದಾದ್ಮೇಲೆ ಅದ್ರದ್ದು ಒಂದು ಸ್ಮೆಲ್ ಬರುತ್ತೆ ಚೆನ್ನಾಗಿ ಗಮ್ಮಂತ. ನೋಡಿ, ಇವಾಗ ದೀಪ ಎಲ್ಲ ಚೆನ್ನಾಗಿ ಹುರಿದು ಇವಾಗ ನೋಡಿ ಹೆಂಗೆ ಹೊಗೆ ಬರ್ತಾ ಇದೆ. ಈ ಥರ ಹೊಗೆ ಬರುತ್ತೆ. ದೀಪ ಎಲ್ಲ ಹುರಿದಾಗೋದ್ಮೇಲೆ ಈ ಥರ ಹೊಗೆ ಬರುತ್ತೆ. ಆ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಇದೇ ಪಂಚಗವ್ಯ ಅಂತ ಇದ್ರ ಹೆಸರು. ಮೀಶೋದಲ್ಲಿ ಸಿಗುತ್ತೆ, ಯಾರು ತಗೋಬೇಕೋ ತಗೊಳ್ಳಿ. ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ನಾನು ಎರಡು ಜಡೆ ಹಾಕ್ಕೊಂಡಿದ್ದೀನಿ. ಎರಡು ಜಡೆ ಹಾಕ್ಕೊಳಕ್ಕೆ ಬರಲ್ಲ ನನಗೆ, ಒಂದೇ ಹಾಕಿ ಹಾಕಿ ಹೆಂಗೆಂಗೋ ಹಾಕ್ಕೊಂಡಿದ್ದೀನಿ. ಚೆನ್ನಾಗೈತಾ ಅಂತ ಕಮೆಂಟ್ ಮಾಡಿ. ಯಾವಾಗ ಗೊತ್ತಾ, ಲಾಸ್ಟ್ ಹತ್ತನೇ ಕ್ಲಾಸಲ್ಲಿ ನಮ್ಮಮ್ಮ ಹಾಕಿರೋದಷ್ಟೇ ಎರಡು ಜಡೆ. ಇಷ್ಟು ವರ್ಷ ಆದಮೇಲೆ ಇವಾಗ ನಾನು ಹಾಕ್ಕೊಂಡಿದ್ದೀನಿ. ಆದರೆ ಕೂದಲು ತುಂಬ ಸಣ್ಣ ಆಗ್ಬಿಡ್ತು. ಚೆನ್ನಾಯ್ತಾ ಚಿಂಟು? ಅವಿಸ್ ಮೈ ಜಡೆ ಹಿಂದೆ ಚೆನ್ನಾಗಿ ಬಂದಿಲ್ಲ ಇಲ್ಲೆಲ್ಲ. ಒಂದು ಜಡೆ ಹಾಕ್ಕೊಬೋದು, ಎರಡು ಹಾಕ್ಕೊಳಕ್ಕಾಗಲ್ಲ. ಹೆಂಗೆ ಹೆಂಗೋ ಕಷ್ಟಪಟ್ಟು ಹಾಕ್ಕೊಂಡು ಇಲ್ಲಿ ನೋಡಿ ಮಡ್ಚಿದ್ದೀನಿ ಕೂದಲು, ಈ ಥರ ಮಡ್ಚಿಬಿಟ್ಟಿದ್ದೀನಿ. ಚೆನ್ನಾಗಿದ್ದೀನ ಚಿಂಟು? ನನ್ನ ಮಗಳ ಹಾಲು ಕಾಯಿಸ್ತಾ ಇದ್ದಾಳೆ, ಹಾಲು ಕುಡಿಬೇಕು ಅಂತ ಹೇಳ್ದೆ. ಹಾರ್ಲಿಕ್ಸ್ ಕುಡ್ದಿಲ್ಲ, ಮೂರು ದಿವಸ ಆಯ್ತು. ಹಾಲು ಕುಡಿಬೇಕು ಇವಾಗ. ಮತ್ತೆ ನಾನು ಅದಕ್ಕೆ ತಾನೇ ಹಾಲು ಕಾಯಿಸು ಅಂದಿದ್ದು. ನಾನು ಫಸ್ಟೇ ಹೇಳ್ದೆ ಹಾಲು ಕಾಯಿಸ್ಕೊಡು, ನಾನು ಹಾರ್ಲಿಕ್ಸ್ ಕುಡಿಬೇಕು ಅಂತ. ಇದೊಂಚೂರು ಈಚೆ ಬಂದ್ಬಿಡ್ತು. ಏನು ಬಣ್ಣದ ಪ್ರೀತಿ ಇದು, ಒಂಥರ ಲೂಸ್ ಆಗೈತೆ, ಮೆತ್ತಗೆ ಸಾಫ್ಟಾಗಿ ಆಗ್ಬಿಟ್ಟೈತೆ. ಇದು ಇಲ್ಲೂ ಹಂಗೆ ಬಂದೈತೆ. ಒಂದು ಹಾಕ್ಬೋದು, ಎರಡು ಹಾಕೋಕ್ಕಾಗಲ್ಲ. ಹಾಲ್ ಬೇಕು, ಹಾಲ್ ಬೇಕು. ಒಂದೆರಡು ಹಾರ್ಲಿಕ್ಸ್ ಕುಡಿತಾ ಇದ್ರೆ ದಿವಸ ಮಂಡಿ ನೋವಲ್ಲ. ಈಗ ಒಂದೆರಡು ದಿವಸದಿಂದ ಮ ಕುಡಿಯೋದು ಸ್ಟಾಪ್ ಮಾಡಿದೆ, ಅದಕ್ಕೆ ಮಂಡಿ ಆಗಲೇ ನೋವ್ತಾ ಇದೆ. ಅದಕ್ಕೆ ಇವಾಗ ನನ್ನ ಮಗಳ ಹಾಲು ಕಾಯಿಸ್ತಾ ಇದ್ದಾಳೆ, ಹಾರ್ಲಿಕ್ಸ್ ಕುಡಿಬೇಕು. ತಂದೆ ಬಿಟ್ಟಾಗ್ಲೇ ಹಾರ್ಲಿಕ್ಸ್.
ನಂದು ಎರಡು ಜಡೆ, ನನ್ನ ಮಗಳದ್ದು ಎರಡು ಜಡೆ ನೋಡಿ. ಬಾ ಚಿಂಟು, ಇಲ್ಲಿ ಒಂದು ಫೋಟೋ ಹೆಂಗೆ ತಿಕ್ಕೊಳೋದು? ಹ್ಞೂ, ಫೋಟೋ ಹೆಂಗೆ ತಿಕ್ಕೊಳೋದು? ಹಿಂಗೆ ನಿಂತ್ಕೋ, ಆಮೇಲೆ ನಾನು ಸ್ಕ್ರೀನ್ ಶಾಟ್ ತಗೊಂತೀನಿ. ಎತ್ತು ಸ್ಪೂನು. ನಾನು ನಿನ್ಗೆ ಹೆಂಗೆ ಹಾಕಬೇಡ ಅಂತ ಹೇಳಿಲ್ವಾ? ಎಷ್ಟು ಹಾಕ್ದೆ? ಇಷ್ಟೇ ಇಷ್ಟು ಹಾಕ್ದ? ಮೂರು ದಿವಸದಿಂದ ಕುಡ್ದಿಲ್ಲ, ಕೊಡು.
ಒಂದು ಆಮೇಲೆ ಸಾಕಾಯ್ತು ಅಂತ ಫ್ರಿಜ್ಗೆ ಇಕ್ಕಿದ್ರೆ ನಾನೇನಿಲ್ಲ ಬ ಬಲವಂತವಾಗಿ ಕುಡಿಸ್ತೀನಿ.
ನಂಗೆ ಗೊತ್ತಿಲ್ಲ. ಓ, ಮೂರು ದಿವಸದ್ದು ಒಂದೇ ಸತಿ ಕುಡಿಬೇಕು.
ಮತ್ತೆ ಸುರ್ಕೊಂಡ್ಬಿಡು.
ಬಾಯ್, ಹಿಂಗ್ ನಿಂತ್ಕೋ ಚಿಂಟು.
ನಂಗೆ ತುಂಬ ಕೆಲಸ ಐತೆ.
ಬಾರೇ, ಒಂದ್ ಫೋಟೋ ಎರಡ್ ಜಡೆಗೆ, ಬೇಗ ಬಾ. ಒಂದ್ ಫೋಟೋ ತಕ್ಕೊಳಣ. ಹ್ಮ್ ನಂದು ಈ ತರ ಐತಿರು, ಇಲ್ಲಿ ನಿಂತ್ಕೊಳ್ಳೋಣ. ಸ್ಕ್ರೀನ್ ಶಾಟ್ ತೆಗಿತೀನಿ ಬಾ.
ಆಗಲ್ಲ, ನಾನು ಚೆನ್ನಾಗಿಲ್ಲ ನೋಡೋಕ್ಕೆ.
ಇಲ್ಲಿ ನಿಂತ್ಕೋ ನೀನು. ಹ್ಮ್ ಸುಮ್ಮನೆ ಹಿಂಗ್ ನಿಂತ್ಕೋ.
ಹ್ಞೂ.
ಹ್ಮ್ ಸಾಕೋಗು. ಏನ್ ಎರಡು ಬಾತ್ರೂಮ್ ಗೊತ್ತಾ ಇದ್ಯಾ? ಎರಡು ಸತಿ ಬಾತ್ರೂಮ್ಗೆ ಹೋದಾ? ಓ, ಈ ತರ ಬಾತ್ರೂಮ್ಗೆ ಹೋತಾಳೆ ಇವಳು. ಹಾರ್ಲಿಕ್ಸ್ ಹಾರ್ಲಿಕ್ಸ್ ಕುಡಿತಾ ಇದ್ದೀನಿ ಇವಾಗ. ಬಿಸಿ, ಜಾಸ್ತಿ ಬಿಸಿ ಚಿಂಟೋ, ಜಾಸ್ತಿ ಬಿಸಿ. ಬಾರೆ ಇಲ್ಲಿ.
ಯಾಕೆ?
ಇದು ತರ್ಸಿರೋದು ನಿನಗೆ, ಮಖ ನೀಟಾಗ್ಲಿ ಅಂತ. ಅಲೋವೆರಾ ಕ್ರೀಮು ಇಲ್ಲೇ ಇರ್ಬೇಕಾದ್ರೆ ಎತ್ಕೊಂಡೋಗಂಗಿಲ್ಲ.
ಹಾಂ.
ಮಖ ತೊಳೆದು ರಾತ್ರಿ ಹೊತ್ತು ಹಚ್ಚಕ್ಕೆ, ಕೇಳಿಸ್ತಾ?
ಹ್ಞೂ.
ರಾತ್ರಿ ಹೊತ್ತು ಮನೆ ಕಡೆ ಹೋಗಿ ಹಚ್ಚು. ಬೆಳಿಗ್ಗೆ ಪಾಂಡ್ಸು, ಸಾಯಂಕಾಲ ಅಲೋವೆರಾ ಜೆಲ್ಲು, ಆಯ್ತಾ? ಈ ವಾಲ್ ಯಾರದ್ ಯಾವಾಗ, ನಾನು ಕುಡಿಯೋದ್ ಯಾವಾಗ? ಚಿಂಟು, ಆ ಇತ್ಕಿದ್ ಬೇಳೆ ಎಂದು ತಾಂಬ.
ಹಾಲು ಕುಡಿಯಕ್ ಬಿಡಮ್ಮ.
ಅದಾರ್ಬೇಕು ಬಾ, ನೀನೇನ್ ಕುಡಿಯಲ್ಲ ಆರ್ ಅದನ್ನ ಇವಾಗ್ಲೇನೆ.
ನಾನು ಬ್ರೆಡ್ ತಿಂತೀನಿ.
ಕೊಡು ಕೊಡು. ಯಾಲಾರ ತಕ ಇದ್ಕಿದ್ ಬೇಳೆ ಇನ್ನು ಇದ್ಕಿದ್ ಬೇಳೆನೆ ಇದ್ಕಿಲ್ಲ ಫ್ರೆಂಡ್ಸ್. ಒಂದ್ ದಿವಸ ಆಯ್ತು ನೆನ್ಸಿ, ಬೆಳಿಗ್ಗೆ ನೀರು ಇದ್ದಿದ್ದು. ಇವಾಗ ಆಲ್ರೆಡಿ ಟೈಮು ಎಷ್ಟಾಯ್ತು? ಎಂಟೂವರೆ ಆಯ್ತು, ಇನ್ನೂ ಇದ್ಕಿಲ್ಲ. ವೈಟ್ ಮಿನಿಟ್.
ನೀರಲ್ಲೇ ಇರಲಿ.
ನೀರಲ್ಲಿ ಬೇಡ, ಕೈ ಉರಿ ಬತ್ತೈತೆ, ಎಲ್ಲ ನೆಂದೈತೆ. ಒಂದ್ ತಪ್ಲೆ ಕೊಡು, ಅದನ್ನ ಹಾಕಣಕ್ಕೆ ಇದು ಕೊಡು, ಮರನೋ ಏನಾದ್ರು ಕವರು
ಯಾವ್ದು ಹಾಕೋಣಕ್ಕೆ?
ಇದು ಕೊಡೆ ಚಿಂಟು.
ಏನು?
ಅದೇ ಬೋಂಡ ಎತ್ತಾರಲ್ಲ,
ಆ?
ಬೋಂಡ ಎತ್ತದು
ಬೋಂಡ.
ಅದ್ ಕೊಡು. ಆಮೇಲೆ ಇದು ಸಿಪ್ಪೆ ಹಾಕಕ್ಕೆ ಒಂದು ಕವರ್ ತಾಂಬ ದೊಡ್ಡದು. ಹಾಲಾರೋ ತನಕ ಇವಾಗ ಇಕ್ಕಿದ ಬೇಳೆ ಇತ್ಬೇಕು. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.